ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ welcome back to my YouTube channel. ನಾನು ಇವತ್ತು ಈವ್ನಿಂಗ್, ನೈಟ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಳ್ನೀರು ತಂದಿದ್ದೆ, ಸೊ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕಿ ಇಡೋಣ ಅಂತ ಹೇಳಿ ಸ್ವಲ್ಪ ಹೋಲ್ ಮಾಡಿಬಿಟ್ಟು ಕಲ್ಸಕ್ಕರೆ ಹಾಕಿ ಇಡ್ತಾ ಇದ್ದೀನಿ. ಆ್ಯಂಡ್ ಕಲ್ಸಕ್ಕರೆ ಎಲ್ಲರಿಗೂ ಗೊತ್ತು, ಎಳ್ನೀರಂದರೆ ಎಷ್ಟು ಒಳ್ಳೆಯದು ಹೆಲ್ತಿಗೆ ಅಂತ ಹೇಳಿಬಿಟ್ಟು. ಬೆಳಗ್ಗೆ ಎದ್ದು ಬರೀ ಹೊಟ್ಟೆಗೆ ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವು ಎಳ್ನೀರು ಯಾವಾಗಲೇ ತಂದ್ರೂ ಆ ಥರ ಕಲ್ಸಕ್ಕರೆ ಹಾಕಿಬಿಟ್ಟು ಮಾರ್ನಿಂಗ್ ಕುಡಿತೀವಿ. ಸೊ ಪಾಪು ಕೂಡ ಇಷ್ಟಪಟ್ಟು ಕುಡಿತಾಳೆ ಅಂತ ಅಷ್ಟೇ. ಹಾಗೆ ಈ ದಿನಾನ ನಾನು ಜೀರಿಗೆ ನೀರಿನೊಂದಿಗೆ ಎಂಡ್ ಮಾಡಿದೆ. ಹಾಗೆ ಮಾರ್ನಿಂಗ್ ಎದ್ಬಿಟ್ಟು ನೈಟ್ ಹಾಕಿಟ್ಟ ಕಲ್ಸಕ್ಕರೆ ಹಾಕಿದ್ದ ಎಳ್ನೀರ ಮೂರು ಜನನೂ ಶೇರ್ ಮಾಡ್ಕೊಂಡು ಕುಡಿತೀವಿ. ಬರೀ ಹೊಟ್ಟೆಗೆ ಕುಡಿದ್ರೆ ತುಂಬ ಒಳ್ಳೆಯದು ಅಂತೇಳಿ. ಹಾಗೆ ಕಲ್ಸಕ್ಕರೆ ಹಾಕಿದರೂ ಕೂಡ ಪಾಪು ಇಷ್ಟಪಡ್ತಾಳೆ ಅಂತ ಅಷ್ಟೇ. ಅಂದರೆ ಕಲ್ಸಕ್ಕರೆ ಹಾಕಿದರೆ ಸ್ವೀಟ್ ಇರುತ್ತೆ, ಹಾಗೆ ಕಲ್ಸಕ್ಕರೆ ಹಾಕಿದರೆ ಬಾಡಿಗೆ ತಂಪು, ಹಾಗೆ ಕಫ ಕೂಡ ಇದ್ದರೆ ಕಫ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕಲ್ಸಕ್ಕರೆ ಹಾಕಿ ಕುಡಿತೀವಿ. ಸೊ ಮೂರು ಜನನೂ ಶೇರ್ ಮಾಡ್ಕೊಂಡು ಕುಡಿತೀವಿ. ಪಾಪುನೂ ಕಲ್ಸಕ್ಕರೆ ಹಾಕಿರೋ ಸ್ವೀಟ್ ಇರೋದ್ರಿಂದ ಅವಳು ಇಷ್ಟಪಟ್ಟು ಕುಡಿತಾಳೆ. ಹಾಗೆ ಇದು ಮೊನ್ನೆ ಅರಶಿನ ತೆಗೆದಿದ್ವಲ್ಲ, ಸೊ ಅದನ್ನು ಸ್ವಲ್ಪ ಹಬೆ ಬರಿಸ್ಬಿಟ್ಟು ಮೇಲೆ ಒಣಗಾಕೋಣ ಅಂತ ಹೇಳಿ ಹಬೆ ಬರಿಸ್ತಾ, ಅಂದರೆ ಬೇಯಕ್ಕೆ ಇಟ್ಟಿದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ನಾನು ಬೇಯಿಸ್ತೀನಿ, ಲೋ ಫ್ಲೇಮಲ್ಲೇ ಬೇಯಿಸ್ತೀನಿ. ಇಡ್ಲಿ ಪಾತ್ರೆಯಲ್ಲಿ ಹಾಕಿಟ್ಟು ಬೇಯಿಸ್ತಾ ಇದ್ದೀನಿ. ಇನ್ನೇನು ಅದಕ್ಕೆ ಏನು ನಾನೇನು ಹಾಕಿಲ್ಲ, ಜಸ್ಟ್ ಅರಶಿನನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಅದರ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದರ ಹಬೆ ಏನು ಇಡ್ಲಿ ಪಾತ್ರೆ ಇದಿರುತ್ತಲ್ಲ, ಹೋಲು ಹೋಲ್ದಿರುತ್ತಲ್ವ, ಅದನ್ನು ಇಟ್ಬಿಟ್ಟು ಅದರ ಮೇಲೆ ಅರಶಿನ ಹಾಕಿಬಿಟ್ಟು ಬೇಯಿಸ್ತಾ ಇರೋದು. ಇನ್ನೇನು ಅದಕ್ಕೆ ಏನು ನಾನು ಏನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ನಾನು ಇವತ್ತು ಟಿಫನ್ಗೆ ಏನು ಮಾಡೋಣ ಅಂತ ಹೇಳಿ ಥಿಂಕ್ ಮಾಡ್ತಾಯಿದ್ದೆ. ಸೊ ರವೆ ಇತ್ತು ತಂದಿದ್ದು, ಲಾಸ್ಟ್ ಟೈಮ್ ತಂದಿದ್ದು ರವೆ ಇತ್ತು, ಇನ್ನು ಸೂಜಿ ರವೆ, ಚಿರೋಟಿ ಸೂಜಿ ರವೆ ಇತ್ತು. ಅದನ್ನು ಹಾಕಿ ಒಂದು ದೋಸೆ ಮಾಡೋಣ ಅಂತ ಹೇಳಿ ಅದನ್ನು ನೆನೆ ಹಾಕಿದೆ. ಒಂದು 10 ಮಿನಿಟ್ಸ್ ನೆನೆ ಹಾಕಿದರೆ ಸಾಕು. ಸೊ ಅಷ್ಟರಲ್ಲಿ ಅರಶಿನ ಬೆಂದಿತ್ತು, ಸ್ವಲ್ಪ ಬೆಂದಿತ್ತು. ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಅದು ಆರಿದ ಮೇಲೆ ಮೇಲೆ ಒಣಗಾಕೋಣ ಅಂತೇಳಿ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ರವೆನ ಏನೋ ಸ್ವಲ್ಪ ಹೊತ್ತು ನೆನೆ ಹಾಕೋಕ್ಕೆ ಇಟ್ಟಿದ್ದೀನಿ. ಸೊ ಅದು ನೆನೆ ಹಾಕೋ ಅಷ್ಟರಲ್ಲಿ ನಾನು ಇಲ್ಲಿ ಸ್ವಲ್ಪ ಕಾಯಿ ತುರಿನ ತುರ್ಕೊಳ್ಳೋಣ, ತುರಿದಿಟ್ಕೊಳ್ಳೋಣ ಅಂತ ಹೇಳಿ ತುರಿತಾ ಏನು ತುರ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಕಾಯಿ ತುರಿ ಹಾಗೂ ರವೆ ಮತ್ತು ಒಂದು ಚೂರೇ ಚೂರು ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ರುಬ್ಕೊಬೇಕು. ಅದು ರವೆ ನಾವು ಸ್ವಲ್ಪ ನೀರಲ್ಲಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಮೆತ್ತಗಾಗಿರುತ್ತೆ. ಅಷ್ಟರವರೆಗೂ ಅದು ಸ್ವಲ್ಪ ನೀರಲ್ಲಿ ಹಾಗೆ ನೆನಿಲಿ. ನೆನೆದಾದ್ಮೇಲೆ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಕಾಯಿ ತುರಿ ಇರುತ್ತಲ್ವ, ಸೊ ಅದು ಸ್ವಲ್ಪ ನುಣ್ಣಗಾಗೋವರೆಗೂ ರುಬ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿನ ತುರ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿನ ತುರಿದು ಬಿಟ್ಟು ಹಾಕಿದ್ದೀನಿ. ಹಾಗೆ ಕಾಯಿ ಇರುತ್ತೆ ಅಲ್ವ, ಸೊ ಅದೇ ಟೇಸ್ಟ್ ಕೊಡುತ್ತೆ. ನೀವು ಬೇಕಿದ್ದರೆ ಸ್ವಲ್ಪ ಈರುಳ್ಳಿನೂ ಆ್ಯಡ್ ಮಾಡ್ಕೋಬೋದು. ಅಂದರೆ ಎಲ್ಲ ರುಬ್ಬಿ ಆದಮೇಲೆ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಕ್ಯಾರೆಟ್ ತುರಿ, ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಒಂದು ದೋಸೆ ಹದಕ್ಕೆ ಹಿಟ್ಟನ್ನು ಹದ ಮಾಡ್ಕೊಳ್ಳಿ. ಮಕ್ಕಳಿಗೆ ಇಷ್ಟ ಆಗುತ್ತೆ ಪಲ್ಯ, ತರಕಾರಿ ಪಲ್ಯ ಎಲ್ಲ ಮಾಡಿದಾಗ, ಈ ಥರ ಕ್ಯಾರೆಟ್ ಪಲ್ಯ ಎಲ್ಲ ಮಾಡಿದಾಗ ಅದನ್ನು ತಿನ್ನೋದೇ ಇಲ್ಲ. ಸೊ ಈ ಥರ ತುರಿದ್ಬಿಟ್ಟು ಇದ್ರ ಜೊತೆ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ, ಇವಾಗ ಉಪ್ಪಿಟ್ಟಲ್ಲೆಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ ಆವಾಗ ತರಕಾರಿ ಜೊತೆನೂ ತಿಂತಾರೆ, ಇಲ್ಲಾಂದರೆ ತರಕಾರಿನೆಲ್ಲ ಸೈಡಿಗೆ ಎತ್ತಿಟ್ಬಿಡ್ತಾರೆ. ಸೊ ಈ ಥರದ್ರಲ್ಲೆಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳಿಗೆ ಹೆಲ್ತ್ಗೂ ಒಳ್ಳೆಯದು, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಹಾಗೆ ತರಕಾರಿನೂ ಅವರು ಏನು ಕನ್ಸ್ಯೂಮ್ ಮಾಡ್ತಾರೆ, ಇಲ್ಲ ಅಂತಂದರೆ ಬಿಟ್ಬಿಡ್ತಾರೆ. ಸೊ ದಿನ ನಾನೇನು ಬ್ರೇಕ್ಫಾಸ್ಟಿಗೇನು ಪ್ರಿಪೇರ್ ಆಗಿಬಿಟ್ಟು ಮಾಡಲ್ಲ. ಬೆಳಿಗ್ಗೆ ಎದ್ದಾಗ ನನಗೆ ಯಾವುದು ಕಣ್ಣೆದುರುಗಡೆ ಕಾಣಿಸುತ್ತೋ ಅದನ್ನು ಮಾಡ್ತೀನಿ, ಯಾವುದಕ್ಕೂ ಪ್ರಿಪೇರ್ ಆಗಿರಲ್ಲ. ಒಂದು ವೇಳೆ ನಾನು ನೈಟೇ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಪಲಾವ್ಗೆಲ್ಲ ಕಟ್ ಮಾಡಿ ಇಟ್ಟಿದ್ದರೆ ಅಥವಾ ದೋಸೆಗೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ರೆ ಮಾರ್ನಿಂಗ್ ಅದೇ ಪರ್ಟಿಕ್ಯುಲರಾಗಿ ಅದೇ ಮಾಡ್ತೀನಿ. ಇಲ್ಲಾಂತಂದರೆ ಪರ್ಟಿಕ್ಯುಲರಾಗಿ ನಾಳೆ ಬೆಳಿಗ್ಗೆ ಇಂಥದ್ದೇ ಮಾಡಬೇಕು ಅಂತೆಲ್ಲ ಪ್ರಿಪೇರ್ ಆಗಿ ಮೊದಲನೇ ದಿನನೆಲ್ಲ ಪ್ರಿಪೇರ್ ಆಗಿರಲ್ಲ. ಬಟ್ ಒಂದು ಟೆನ್ಷನ್ ಇದ್ದೇ ಇರುತ್ತೆ, ನಾಳೆ ಬೆಳಿಗ್ಗೆ ಏನು ಮಾಡೋದು ಟಿಫನ್ಗೆ, ಏನು ಮಾಡೋದು ಟಿಫನ್ಗೆ ಅಂತೇಳಿ ಟೆನ್ಷನ್ ಮಾಡ್ತಾನೆ ಇರ್ತೀವಿ. ಅದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಸಾಯಂಕಾಲ ಆದರೆ ಸಾಕು, ಸಾಯಂಕಾಲಕ್ಕೆ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ತೀವಿ. ಬಟ್ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮತ್ತು ಲಂಚ್ ಮಧ್ಯಾಹ್ನ ಎರಡೂ ಟೈಮಿಗೂ ಆಗಬೇಕಲ್ವ. ಸೊ ಅದೇ ದೊಡ್ಡ ತಲೆನೋವು. ಯಾವಾಗ ನೋಡಿದ್ರು ಅದರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತೀವಿ, ಏನು ಮಾಡೋದು ಇವತ್ತು ಸಾಯಂಕಾಲ ಹೋಗಿ ಏನು ಮಾಡೋದು, ಇವತ್ತು ನಾಳೆ ಬೆಳಿಗ್ಗೆ ಎದ್ಬಿಟ್ಟು ಏನು ಮಾಡೋದು ಅಂತ ಅದೇ ಟೆನ್ಷನ್ಸ್ ಇರುತ್ತೆ ತಲೆಯಲ್ಲಿ. ಹಾಗೆ ಅಲ್ವಾ, ಒಂದು ಮನೆಯದು ಏನು ಫುಡ್ಡು ಆ ಥರ ಎಲ್ಲ ರೆಡಿ ಮಾಡಬೇಕು, ಪ್ರಿಪೇರ್ ಮಾಡಬೇಕು ಅಂದರೆ ಅದೇ ಒಂದು ದೊಡ್ಡ ತಲೆನೋವು ನಮಗೆ, ಈ ದಿನ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿಬಿಟ್ಟು. ಸೊ ಈ ಥರ ನೀಟಾಗಿ ಮೆತ್ತಗೆ ಚೆನ್ನಾಗಿ ಬರುತ್ತೆ ದೋಸೆ. ಅದಾದಮೇಲೆ ಅರಶಿನ ಕೂಡ ಬೇಯಿಸಿದ್ದೆ ಅಲ್ವಾ, ಸೊ ಅದನ್ನು ಹೀಗೆ ಒಣಗಾಕ್ತಾ ಇದ್ದೀವಿ. ಮೇಲ್ಗಡೆ ಟೆರೆಸ್ ಮೇಲೆ ಹಾಕಿದರೆ ಜಾಸ್ತಿ ಹೊತ್ತು ಬಿಸಿಲು ಬೀಳಲ್ಲ ಅಲ್ಲಿ. ಇದು ಪಕ್ಕದಲ್ಲಿ ನಮ್ಮದು ಒಂದು ಬ್ಯಾಚುಲರ್ ರೂಮ್ ಇದೆ, ಸಣ್ಣ ರೂಮ್ ಇದೆ, ಅದರ ಮೇಲೆ ಶೀಟ್ ಹಾಕಿದ್ದಾರೆ. ಸೊ ಶೀಟು ಬಿಸಿನೂ ಇರುತ್ತೆ, ಮೇಲ್ಗಡೆಯಿಂದನೂ ಬಿಸಿಲು ಬೀಳುತ್ತೆ ಅಲ್ವಾ, ಸೊ ಬೇಗ ಒಣಗೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕ್ತಾ ಇದೀವಿ. ಅದರ ಮೇಲೆ ಒಂದು ಈ ಥರ ತೆಳ್ಳಗಿನ ಒಂದು ಬಟ್ಟೆ ಕೂಡ ಮುಚ್ತಾ ಇದೀವಿ, ಯಾಕಂದರೆ ಜಾಸ್ತಿ ಡಸ್ಟ್ ಇದೆ. ಸೊ ಡಸ್ಟ್ ಎಲ್ಲ ಬಿದ್ದರೆ ಅದು ಸುಮ್ಮನೆ ಇದಾಗುತ್ತೆ ಅಂತ ಹೇಳಿ. ಹಾಗೆ ಕಾಯಿ ತುರಿ ಬೆಳಿಗ್ಗೆದು ಏನು ಕಾಯಿ ತುರಿದಿಟ್ಟಿದ್ದು ಹಾಗೆ ಉಳಿದಿತ್ತು. ಸೊ ಅದನ್ನು ನೀಟಾಗಿ ತುರಿದ್ಬಿಟ್ಟು ಒಂದು ಕಂಟೈನರಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಒಂದೇ ಸರ್ತಿ ಎಲ್ಲ ಕಾಯಿ ಹೋಳನ್ನ ಫುಲ್ಲು ಹಾಕೋಕ್ಕಾಗಲ್ಲಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಹಾಕಿಬಿಟ್ಟು ಮಿಕ್ಕಿದ್ದನ್ನು ಈ ಥರ ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ 2-3 ಸಲ ಯೂಸ್ ಮಾಡೋದಕ್ಕಾಗುತ್ತೆ, ಏನೂ ಆಗಲ್ಲ. ಹಾಗೆ ನೈಟಿಗೆ ನಾನು ಜೀರಿಗೆ ಮತ್ತು ಕೊತ್ತಂಬರಿ ಕಷಾಯ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಅರಶಿಣ ನೋಡಿ ಇಷ್ಟು ಇದರಲ್ಲಿ ಬೆಂದಿದೆ ಒಂದು ಬಿಸಿಲಿಗೆನೆ. ಸೊ ಎಷ್ಟು ದಿನ ತಗೊಳುತ್ತೋ ಗೊತ್ತಿಲ್ಲ ಇದು ಒಣಗಕ್ಕೆ. ನಾನು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ಇದಕ್ಕಿಂತ ಮೊದಲು ಅರಶಿನ ಬೆಳೆದಿರಲಿಲ್ಲ, ಬೇರೆ ಎಲ್ಲ ಆಗಿತ್ತು. ಸೊ ಅದನ್ನು ಇಷ್ಟು ಒಣಗಿಸ್ಬಿಟ್ಟು ಮತ್ತೆ ಎತ್ತಿಡ್ತಾ ಇದ್ದೀನಿ. ಇನ್ನು ನಾಳೆ ಮತ್ತೆ ಹಾಕೋಣ ಅಂತ ಹೇಳಿ ಈ ಥರ ಬಟ್ಟೆಯಲ್ಲಿ ಕವರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಇವತ್ತು ಡಿನ್ನರ್ಗೆ ನಾವು ಡ್ರೈ ಫಿಶ್ ಡೀಪ್ ಫ್ರೈ ಮಾಡಿದ್ದೆ. ಹಾಗೆ ಡ್ರೈ ಫಿಶ್ ಮಾಡಿದ್ದ ಜೊತೆಗೆ ಬೇಳೆ ಸಾಂಬಾರು, ಅನ್ನ ಮಾಡಿದ್ದು. ಸೊ ಬೇಳೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಇನ್ನೊಂದು ದಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಬೇಳೆ ಸಾಂಬಾರು ನಾನು ಯಾವ ಥರ ಮಾಡ್ಕೋತೀನಿ ಅಂತ ಹೇಳಿ. ಏನು ಮಿಲ್ಲಲ್ಲಿ ಸಿಗೋ ನಾವಾಗಿ ಪೌಡ್ರ್ ಮಾಡ್ಕೊಳ್ಳಲ್ಲ, ಮಿಲ್ಲಿಂದ ಹೋಗ್ಬಿಟ್ಟು ನಾವು ಬೇಳೆ ಸಾಂಬಾರು ಪೌಡ್ರ್ ತಗೊಂಡು ಬರ್ತೀವಿ. ಸೊ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ನಾನು ಬೇಳೆ ಸಾಂಬಾರು ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಪಾಪು ಕೂಡ ತುಂಬ ಇಷ್ಟಪಟ್ಟು, ನೈಟಲ್ಲಿ 11 ಗಂಟೆ ಆಗಿತ್ತು. ಅವಳು ಆವಾಗ ಕೇಳ್ತಾ ಇದ್ಲು. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಯಾವುದೋ ಒಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಆವಾಗ ಇವಳು ಬಂದುಬಿಟ್ಟು ಕೇಳ್ತಾ ಇದ್ಲು, ನನಗೆ ಬೇಳೆ ಸಾಂಬಾರು ಕೊಡಮ್ಮ, ತುಂಬ ಟೇಸ್ಟಿಯಾಗಿದೆ, ನಾನು ತಿಂತೀನಿ ಅಂತ ಹೇಳಿಬಿಟ್ಟು. ನಾನು ಇರೋವರೆಗೂ ಅವಳು ಇರ್ತಾಳೆ, ನನ್ನನ್ನು ಬಿಟ್ಟು ಅವಳು ಮಲಗೋದೇ ಇಲ್ಲ. ಒಂದು ವೇಳೆ ಬೇಗ ನಿದ್ದೆ ಮಾಡಿಬಿಟ್ಟಿದ್ರೆ ಬೇಗ ಮಲಗಿಸ್ಬಿಡ್ತೀನಿ, ಇಲ್ಲಾಂತಂದರೆ ಅವಳು ನಾನು ಮಲಗೋವರೆಗೂ ಹಾಗೆ ಕೂತ್ಕೊಂಡಿರ್ತಾಳೆ ಸುಮ್ಮನೆ ನನ್ನ ಜೊತೆ. ಹಾಗೆ ಇದಾಗಿತ್ತು ನಂದೊಂದು ಸಿಂಪಲ್ ಒಂದು ದಿನದ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಹಾಗೆ ನಾನು ಕೊತ್ತಂಬರಿ ಹಾಗೂ ಜೀರಿಗೆ ಕಷಾಯದೊಂದಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಹಾಗೆ ನಿಮಗೆಲ್ಲರಿಗೂ ಈ ದಿನ ಒಳ್ಳೇದು ಮಾಡಲಿ. Thank you so much for watching. Thank you.